ಪವರ್ ರೂಂನಲ್ಲಿ ಅಡಗಿದ್ದ ಚಿರತೆ ಸೆರೆ, ಅದೃಷ್ಟವಶಾತ್ ಮನೆ ಮಾಲೀಕ ಪಾರು. ಪವರ್ ರೂಂನಲ್ಲಿ ಅಡಗಿದ್ದ ಚಿರತೆಯನ್ನ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಗುಂಡ್ಲುಪೇಟೆ ತಾಲೂಕಿನ ಹಂಗಳಪುರ ಗ್ರಾಮದ ಗಂಗಪ್ಪ ಎಂಬುವವರ ಶಿವಪುರ ರಸ್ತೆಯಲ್ಲಿರುವಂತಹ ಜಮೀನಿನ ಪವರ್ ರೂಂನಲ್ಲಿ ಚಿರತೆ ಅಡಗಿತ್ತು. ಮೋಟಾರ್ ಆನ್ ಮಾಡಲು ಕರೆಂಟ್ ಮನೆಗೆ ಹೋದಾಗ ಚಿರತೆ ಇರುವುದನ್ನು ಗಮನಿಸಿ ಮನೆ ಬಾಗಿಲನ್ನ ಹಾಕಿದ್ದಾರೆ. ನಂತರ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ನೀಡಿದ್ದಾರೆ. ಓಂಕಾರ ಅರಣ್ಯ ಇಲಾಖೆಯ ವರದಿ ವ್ಯಾಪ್ ವಲಯದ ವ್ಯಾಪ್ತಿಯ ಸಿಬ್ಬಂದಿಗಳು ಚಿರತೆ ಸೆರೆ ಹಿಡಿದು ಅರಣ್ಯಕ್ಕೆ ಬಿಡಲು ಕೊಂಡೊಯ್ದಿದ್ದಾರೆ. ಇನ್ನು ರೈತ ಗಂಗಪ್ಪ ಅವರ ಸಮಯ ಪ್ರಜ್ಞೆಯಿಂದ ಅನಾಹುತವೊಂದು ತಪ್ಪಿದೆ.